ಹೆಂಡತಿಯ ಸಂಗಾತಿ. ಗಂಡ. ಕರೆಕ್ಟ್.
ಮಾಡೋದು
ದೇವಸ್ಥಾನದಲ್ಲಿ ಇರುತ್ತೆ.
ಗಂಟೆ.
Both correct.
11, 11. One more question.
Next, ಆನೆಗೆ ಇನ್ನೊಂದು ಹೆಸರು.
ಸರ್,
ಇದು ಒಂದು ನದಿಯ ಹೆಸರು. ಗಂಗೆ.
ಗಂಗೆ. ಬಿಗಿಯಾಗಿ ಇರುವುದು. Very good. Next, ಮದುವೆ ಆದಾಗ ಕಟ್ತಾರೆ.
ತಾಳಿ.
ಗಂಟು. ಸೂಕ್ಷ್ಮ ಸೂಕ್ಷ್ಮವಾಗಿ ನೋಡೋದು, ಕೇಳೋದು.
ಗಮನಿಸು.
ಗಮನಿಸು.
Very good sir, correct. ಇದರಲ್ಲಿ ಪಾಯಸ ಮಾಡ್ತಾರೆ.
ಗಸಗಸೆ.
Very good sir.
ಏನ್ ಸರ್, ಜಾಗನೇ ಬಿಡಕ್ಕಾಗಲ್ಲ ಇವ್ರು.
ಮರ್ಯಾದೆ ಪದಕ್ಕೆ ಇನ್ನೊಂದು ಹೆಸರು.
ಗೌರವ.
Very good sir. ಆಕಾಶ.
ಗಗನ.
ಹೆಣ್ಮಕ್ಳು 9 ತಿಂಗಳು ವೇಟ್ ಮಾಡ್ತಾರೆ.
ಗರ್ಭಿಣಿ.
ಫಸ್ಟ್. ಇದಿಲ್ಲ ಅಂದ್ರೆ ಬೆವರ್ತೀವಿ.
ಗಾಳಿ.
Correct sir. ಹೆಮ್ಮೆಗೆ ಇನ್ನೊಂದು ಪದ.
No, no teaching.
No, both of you go.
Both of you.
ಕೊಳೆಯಾಗಿರುವ ವಸ್ತು.
ಗಲೀಜು.
Correct ma'am. ಬಿದ್ದಾಗ ಏನಾಗುತ್ತೆ?
ಗಾಯ.
ಕರೆಕ್ಟ್.
You stay, you
ರಸ್ತೆಯಲ್ಲಿ ಕಾಣುತ್ತೆ.
ಗುಂಡಿ.
Correct. Go ma'am. Serious matter.
ಗಂಭೀರ.
Very good, correct. Quickly student sir. ವೇದ ಸುಳ್ಳಾದರು.
Okay, yes, question.
Next question. ಮದುವೆ ಮುಹೂರ್ತದಲ್ಲಿ
ಗಂಟು.
ಏನಿರುತ್ತೆ? ಮದುವೆ ಮುಹೂರ್ತದಲ್ಲಿ ಏನಿರುತ್ತೆ? ಲಾಸ್ಟ್ ಕ್ವಶನ್. ಶಾಲೆಯಲ್ಲಿ ಇರುತ್ತೆ.
ಗಂಟೆ.
ಕರೆಕ್ಟ್. ಹೆಮ್ಮೆಗೆ ಇನ್ನೊಂದು ಪದ.
ಘನತೆ. ಗೌರವ. ಮತ್ತು ಗೌರವ, ಗರ್ವ.
ಗರ್ವ.
Team Sujata ma'am points is 11. Shailaja ma'am team is 6.